ಗ್ಯಾರಂಟಿಯಿಂದ ಹಳ್ಳಿಯ ತಾಯಂದಿರು ದಾರಿ ತಪ್ಪಿದ್ದಾರೆ ಅನ್ನೋ ಹೇಳಿಕೆಯನ್ನ ಕುಮಾರಸ್ವಾಮಿ ಕೊಟ್ಟಿದ್ದರು. ಇದಕ್ಕೆ ಡಿಕೆ ದೊಡ್ಡ ಸಮರವನ್ನೇ ಸಾರಿದ್ದಾರೆ. ಇದೇ ದಾರಿ ತಪ್ಪಿದ ಮಾತಿನ ಯುದ್ಧ ಈಗ ಡಿಕೆ ಮತ್ತು ದೇವೇಗೌಡರ ಕುಟುಂಬದ ನಡುವಿನ ಸಮರಕ್ಕೆ ವೇದಿಕೆ ಆಗಿದೆ. ಹಾಗಿದ್ರೆ ಕದನ ಕಣದಲ್ಲಿ ನಡೀತಿರೋದೇನು? ಬನ್ನಿ ನೋಡೋಣ.
ಒಂಬತ್ತು ವರ್ಷದ ಹುಡುಗಿನ ತಗೊಂಡೋಗಿ ಆಸ್ತಿ ಬರ್ಸಿದ್ರಲ್ಲ, ನಿನ್ ಮಗಳು ಬೇಕು ಅಂದ್ರೆ ಇದೆಲ್ಲ ಬರ್ಕೊಡು, ನಿನ್ ಮಗಳು ಕರ್ಕೊಂಬರಪ್ಪ.
ಇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ನಡೆದಂತ ಘಟನೆ, ಚೆಕ್ ಬೇಕಾ ಕೊಟ್ಟಿರೋದು.
ಅವರೊಂದು ಚಿಲ್ಲರೆ ಸ್ಟೇಟ್ಮೆಂಟ್ಗೆ ನಾನು ರಿಯಾಕ್ಟ್ ಮಾಡಕ್ಕೆ ನನಗೆ ಇಷ್ಟ ಇಲ್ಲ.
ಒಂಬತ್ತು ವರ್ಷದ ಬಾಲಕಿ ಕರೆದೊಯ್ದು ಆಸ್ತಿ ಬರೆಸಿಕೊಂಡ್ರು. ಡಿಸಿಎಂ ಡಿಕೆ ವಿರುದ್ಧ ದೇವೇಗೌಡರ ಗಂಭೀರ ಆರೋಪ. ನೋಡಿ ಸಮರ ಯಾವ ದಿಕ್ಕಿಗೆ ತಿರುಗಿದೆ ಅಂತ ಕುಮಾರಸ್ವಾಮಿ ಆಡಿದ ದಾರಿ ತಪ್ಪಿದ ಮಾತು ಇದೀಗ ಡಿಕೆ ಮತ್ತು ದೇವೇಗೌಡರ ಕುಟುಂಬದ ನಡುವಿನ ಫೈಟ್ ಆಗಿದೆ. ಒಕ್ಕಲಿಗರ ಆಧಿಪತ್ಯ ಸಾಧಿಸಲು ಹಳೆ ಸಂಗತಿಗಳೆಲ್ಲ ಹೊರಬರ್ತಿವೆ. ಯಾಕಂದ್ರೆ ಮೊನ್ನೆಯಷ್ಟೇ ಕುಮಾರಸ್ವಾಮಿ ಪರೋಕ್ಷವಾಗಿ ಡಿಕೆ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ಕೆಲ ಕುಟುಂಬದ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ ಜಮೀನು ಬರೆಸಿಕೊಂಡಿದ್ದಾರೆ ಅಂತ ಬಾಂಬ್ ಸಿಡಿಸಿದ್ರು. ಇದರ ಬೆನ್ನಲ್ಲೇ ಇವತ್ತು ಚಿಕ್ಕಮಗಳೂರಿನಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಡಿಕೆ ವಿರುದ್ಧ ನೇರ ಅಟ್ಯಾಕ್ ಮಾಡಿದ್ದಾರೆ. ಒಂಬತ್ತು ವರ್ಷದ ಬಾಲಕಿ ಕರೆದೊಯ್ದು ಆಸ್ತಿ ಬರೆಸಿಕೊಂಡ್ರು ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ಒಂಬತ್ತು ವರ್ಷದ ಹುಡುಗಿನ ತಗೊಂಡೋಗಿ ಆಸ್ತಿ ಬರ್ಸಿದ್ರಲ್ಲ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಗೆಲ್ತಾರೆ, ಇವರಿಗೆ ಮುಖಭಂಗ ಆಗುತ್ತೆ ಡಿ ಕೆ ಶಿವಕುಮಾರ್. ಗಂಗಮ್ಮ ತಿಮ್ಮಯ್ಯ ಅದರ ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತು ದಿನ ಇಡ್ತಾರೆ. ಒಂದಿನ ನಿನ್ನ ಮಗಳು ಬೇಕು ಅಂದರೆ
ಸೈನ್ ಮಾಡು.
ಬರ್ಕೊಡು, ಆ ತಾಯಿ ಇದೆಲ್ಲ ಬರ್ಕೊಡು, ನನ್ನ ಮಗಳು ಕರ್ಕೊಂಬರಪ್ಪ.
ಇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ನಡೆದಂಥ ಘಟನೆ, ಚೆಕ್ ಬೇಕಾ ಕೊಟ್ಟಿರೋದು, ಚೆಕ್ ಡಿಸಾನರ್ ಮಾಡಿರೋದು ಬೇಕಾ, ಎಲ್ಲ ಇಟ್ಟಿದ್ದೀವಪ್ಪ. ಏನು ಮಾಡಿದ್ರಿ? ಒಂದು ಮಗುನ ಕರ್ಕೊಂಡೋಗಿ ಕಿಡ್ನ್ಯಾಪ್ ಮಾಡಿ ಅದೇ ಬೆಂಗಳೂರು ಮೈಸೂರು ರೋಡಲ್ಲೇ ಜಮೀನು ಬರ್ಸ್ಕೊಳ್ಳಿಕ್ಕೆ ಏನೇನು ನಡೆಸಿದಿರಿ? ಅತಿ ಇತಿಹಾಸಗಳಿದೆ.
ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಎಚ್ಡಿಕೆ ಆರೋಪಕ್ಕೆ ಡಿಕೆ ಉತ್ತರಿಸಿದ್ದಾರೆ. ದೇವೇಗೌಡರ ಚಿಲ್ಲರೆ ಪ್ರಶ್ನೆಗಳಿಗೆ ಉತ್ತರಿಸಲ್ಲ, ನಾನು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತ ತಿರುಗೇಟು ನೀಡಿದ್ದಾರೆ.
ಹೆಣ್ಣು ಮಗಳನ್ನ ಕರೆದುಕೊಂಡೋಗಿ ಬರ್ಸ್ಕೊಂಡಿದ್ದಾರೆ ಅಂತ ಇವತ್ತು ಆರೋಪ ಮಾಡಿದ್ದಾರೆ. ದಾಖಲೆ ಇದೆಯಂತೆ ಅವ್ರ ಹತ್ರ.
ಬಿಡುಗಡೆ ಮಾಡಲಿ, ತಪ್ಪು ಮಾಡಿದ್ರೆ ಯಾವ ಶಿಕ್ಷೆಗೂ ತರ ಇದ್ದೀನಿ, ನಾನೇನು ಮೂರ್ಖನಲ್ಲ. ಅವರೊಂದು ಚಿಲ್ಲರೆ ಸ್ಟೇಟ್ಮೆಂಟ್ಗೆ ನಾನು ರಿಯಾಕ್ಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. Let me come, ಕರೆದು ಬಿಟ್ಟಿದ್ದೀನಿ. ಯಾವ್ದಾದ್ರು ಒಂದು ಒಳ್ಳೆ ವೇದಿಕೆಯನ್ನು ರೆಡಿ ಮಾಡಿ ಅಂತ ಅಸೆಂಬ್ಲಿ ಮಾಡೋಣ, ಆಮೇಲೆ ಮಾತಾಡೋಣ.
ಸಂಗಣ್ಣ ಕರಡಿ ಆಪರೇಷನ್ ಸಕ್ಸಸ್, ಬಿಜೆಪಿಗೆ ಬಿಗ್ ಶಾಕ್.
ಇಷ್ಟೆಲ್ಲ ಮಾತಿನ ಗಲಾಟೆ ಮಧ್ಯೆ ಕಾಂಗ್ರೆಸ್ ಬಿಜೆಪಿಗೆ ಬಿಗ್ ಶಾಕ್ ನೀಡಿದೆ. ನಿನ್ನೆಯಷ್ಟೇ ಬಿಜೆಪಿಗೆ ಗುಡ್ ಬೈ ಹೇಳಿ ತಮ್ಮ ಸಂಸದ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಸಂಗಣ್ಣ ಕರಡಿ ಇಂದು ತಮ್ಮ ಬೆಂಬಲಿಗರ ಜೊತೆ ಕಾಂಗ್ರೆಸ್ ಸೇರಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಸಮ್ಮುಖದಲ್ಲಿ ಸಂಗಣ್ಣ ಕರಡಿ ಕೈಗೆ ಜೈ ಎಂದಿದ್ದಾರೆ. ಸಂಗಣ್ಣ ಕರಡಿಯಿಂದ ನಮಗೆ ಶಕ್ತಿ ಬಂದಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಆದರೆ ಬಿಜೆಪಿ ನಾಯಕರು ನಮ್ಮಲ್ಲಿ ದೇವರಿದ್ದಾನೆ, ಪೂಜಾರಿ ಹೋದ್ರೆ ಹೋಗ್ಲಿ ಎಂದಿದ್ದಾರೆ.
ಕರಡಿ ಸಂಗಣ್ಣ ನನಗೆ ಹೊಸಬರೇನಲ್ಲ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಜೊತೆಗೆ ಅವರು ಬೇರೆ ಪಕ್ಷದಲ್ಲಿ ಇದ್ರೂ ಕೂಡ ಸ್ನೇಹ ಮತ್ತು ಆತ್ಮೀಯತೆ ಮುಂದುವರೆದಿತ್ತು. ಕರಡಿ ಸಂಗಣ್ಣ ಬಂದ ಮೇಲೆ ಇನ್ನಷ್ಟು ಶಕ್ತಿ ನಮಗೆ ಬಂದಿದೆ.
ಇನ್ನು ನಮ್ಮ ಕರಡಿ ಸಂಗಣ್ಣವರು. ಈಗ ನಾನು ನಿಮ್ಮನ್ನು ಕೇಳ್ತೇನೆ, ನೀವು ದೇವ್ರನ್ನ ನೋಡಿ ಗುಡಿಗೆ ಹೋಗ್ತೀರೋ, ಪೂಜಾರಪ್ಪನ ನೋಡಿ ಗುಡಿಗೆ ಹೋಗ್ತೀರೋ? ನಮ್ಮ ದೇವರು ಬದಲಾಗಿಲ್ಲ, ಪೂಜಾರಿ ಮಾತ್ರ ಬದಲಾಗಿದ್ದಾರೆ.
ಇನ್ನು ಸಂಗಣ್ಣ ಕರಡಿ ಕಾಂಗ್ರೆಸ್ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಈ ಬಾರಿ ಎನ್ಡಿಎ ಅಧಿಕಾರಕ್ಕೆ ಬರಲ್ಲ, ಮೋದಿ ಪ್ರಧಾನಿ ಆಗಲ್ಲ, ದೇಶಾದ್ಯಂತ ಇಂಡಿಯಾ ಮೈತ್ರಿಕೂಟದ ಪರವಾಗಿ ಅಂಡರ್ ಕರೆಂಟ್ ಇದೆ ಎಂದಿದ್ದಾರೆ.
ಈ ಸಾರಿ ನನಗಿರ್ತಕ್ಕಂಥ ಇನ್ಫಾರ್ಮೇಶನ್ ಬಹಳ ಸ್ಪಷ್ಟವಾಗಿ ಯಾವ ಕಾಲಕ್ಕೂ ಕೂಡ ಎನ್ ಡಿ ಎ ಅಧಿಕಾರಕ್ಕೆ ಬರಲ್ಲ, ನರೇಂದ್ರ ಮೋದಿ ಅವರು ಮತ್ತೆ ಪ್ರೈಮ್ ಮಿನಿಸ್ಟರ್ ಆಗಲ್ಲ, ಇದು ಸತ್ಯ. Because there is an under current in the entire country. India ಪರವಾದಂತ under current ಇದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಜೆಡಿಎಸ್ ಮೈತ್ರಿ ಮಧ್ಯೆ ನೇರ ಹಣಾಹಣಿ ಏರ್ಪಟ್ಟಿದೆ. ಈ ಚುನಾವಣೆಯಲ್ಲಿ ಗ್ಯಾರಂಟಿಗಳದ್ದೇ ಸದ್ದು ಕೇಳಿ ಬರ್ತಿದೆ. ಆದರೆ ಇದರಲ್ಲಿ ಗೆಲುವಿನ ಗ್ಯಾರಂಟಿ ಯಾರಿಗೆ ಸಿಗುತ್ತೆ ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಮಂಡ್ಯದಿಂದ ಪ್ರಶಾಂತ್ ಜೊತೆ ಪ್ರಸನ್ನ, ಟಿವಿ ನೈನ್, ಬೆಂಗಳೂರು.